ಓ ಫಸ್ಟ್ ಕ್ಲಾಸ್.
ಜೀವನದ ಪಾಠ ಹೇಳ್ಕೊಟ್ಟ ಗುರುಗಳಿಗೆ, ಜೀವನದಲ್ಲಿ ಪಾಠ ಹೇಳ್ಕೊಡ್ತಾ ಇರೋ ಕಳ್ಗುರುಗಳಿಗೆ ಎಲ್ರಿಗೂ ಇವತ್ತು ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ಹ್ಮ್
ಎಸ್, ಟೂ, ಕಮಾನ್, ಆಗುತ್ತೆ. ಬೈಸೆಪ್ಸ್ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡು. Three, super.
ಅಷ್ಟು ನಾನು ಮತ್ತೆ ನನ್ನ ಹೆಂಡತಿ ಭಾವನ ಇಬ್ಬರು ವರ್ಕೌಟ್ ಬರ್ಬೇಕಂತ ಇದ್ದೀವಿ. ಈಗ ನಮ್ಮ ಫ್ರೆಂಡ್ ಶಶಿಯಣ್ಣ ಜಿಮ್ ತೋರಿಸ್ತೀನಿ ಫುಲ್. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sunil Gowda. ನಮ್ಮ ಮಂಡಲ ಗೇಟಲ್ಲೇ ನಮ್ಮ ಶಶಿಯಣ್ಣವ್ರ ಜಿಮ್ಮು ಪವರ್ ಜೋರ್ ಅಂತ, ಅವ್ರಿಗೆ ಇವಾಗ ವರ್ಕೌಟ್ ಮಾಡ್ತಾವ್ರೆ, ಬನ್ನಿ ತೋರಿಸ್ತೀನಿ. ನೋಡಿ ಪಾಪನ್ ಕರ್ಕೊಂಡು ಯಾವ ಥರ ವರ್ಕೌಟ್ ಮಾಡ್ತಾವ್ರೆ ಇವರು.
ಹೆಂಗ್ ವರ್ಕೌಟ್ ಮಾಡ್ತಾನೆ ಗೊತ್ತಾ ಇವನು?
ರಾಜ, ಏನು ಹೆಸರು ನಿಂದು?
ನಿನ್ನ ಹೆಸರು ಹೇಳು ಮನೆ.
ಹಾ, ಏನ ಯಾವ್ದು ಮಾಡ್ತೀಯ ವರ್ಕೌಟ್ ನೀನು?
ನೋಡ್ತೀಯಾ?
ಹಾ
ಹಿಡ್ಕೊಂಬನೆ. ಈ ಕಡೆ ಈ ಕಡೆ. ಹಾ ಬಿಟ್ಟೆ.
ಹಾ ಬಿಡ. ಹಾ ಓ ಫಸ್ಟ್ ಕ್ಲಾಸ್. ಕ್ಯಾಮ್ರಾ ನೋಡ್ತಾವಣ್ಣ.
ಮುಂದೆ ಎತ್ತು ಎತ್ತು.
ಸಾಕು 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 ಸಾಕು,
ತ್ರೀ
ಏರೋ ಮುಂದೆಯಿಂದ ಮಾಡ್ತೀನಿ.
ಫೋರ್ ಎತ್ತು.
ಹ್ಮ್ ಏ ಯಾಕೋ ಬಿಟ್ಬಿಟ್ಟೆ?
ಹಿಂಗೆ ಶಕ್ತಿ ತೋರಿಸ್ತಿದ್ದು, ಶಕ್ತಿ ತೋರಿಸಿ ಹಿಂಗೆ ಹಿಂಗೆ ಹಿಂಗೆ.
ಹಿಂಗೆ ಅನ್ನ ಹಿಂಗೆ ಅನ್ನ ಹಿಂಗೆ ಅನ್ನ. ನೋಡಿ ಅವ್ರ ಜಿಮ್ನ ತೋರಿಸ್ತೀನಿ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ನು. ಅಕ್ಕ ಏನಾದ್ರು ಹೇಳಿ ನಿಮ್ಮ ಜಿಮ್ ಬಗ್ಗೆ. ಏನು ಮುಖನೇ ಮುಚ್ಕೊಂತಿದ್ಯಾ ನೀನು? ಹೇಳಪ್ಪ ರಾಜ್ಕುಮಾರ, ಹಾಯ್ ಮಾಡು. ನೋಡಿ ನಮ್ಮ ಶಶಿಯಣ್ಣನ ಮಗ ವರ್ಕೌಟ್ ಮಾಡಕ್ ಬಂದ್ಬಿಟ್ಟು ವರ್ಕೌಟ್ ಮಾಡ್ತಾವನೆ. ವರ್ಕೌಟ್ ಮಾಡ್ತಾ ಇದೀಯಪ್ಪ? ಬನ್ನಿ. ಇವತ್ತು ಇವತ್ತು ಗುರು ಪೂರ್ಣಿಮಾ ಇದೆ. ಏನು ಅಣ್ಣ ಶಶಿ ಅಣ್ಣ,
ಹೇಳ್ತೀನಿ, ನಿಂತ್ಕೋ. ಹಾ ಹಾ ವಾಲ್ಯೂಮ್ ಕಮ್ಮಿ ಮಾಡೋಣ.
ಇವತ್ತು ಗುರು ಪೂರ್ಣಿಮಾ ಏನು ಸ್ಪೆಷಲ್ ಇವತ್ತು? ಹೋಗಪ್ಪ ಅಲ್ಲ ಅಪ್ಪನ ಹತ್ರ, ನೀನಲ್ಲಿ ನಿಂತ್ಕೋಗು.
ಇವತ್ತು ಗುರು ಬುದ್ಧ ಪೂರ್ಣಿಮಾ ಅಲ್ವಾ?
ಹ್ಞೂ ಹ್ಞೂ
ಜೀವನದ ಪಾಠ ಹೇಳ್ಕೊಟ್ಟ ಗುರುಗಳಿಗೆ, ಜೀವನದಲ್ಲಿ ಪಾಠ ಹೇಳ್ಕೊಡ್ತಾ ಇರೋ ಕಳ್ಗುರುಗಳಿಗೆ ಎಲ್ರಿಗೂ ಇವತ್ತು ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ಹ್ಞೂ ಹಾಂ thanks ಅಣ್ಣ.
ಬರ್ತಾ ಇಲ್ಲಲ್ಲ, ಬರ್ತಾ ಇಲ್ಲಲ್ಲ, ಯಾಕೆ?
ನೀನು ಥ್ರೆಡ್ಮಿಲ್ ಮಾಡ್ತೀಯಾ? ಥ್ರೆಡ್ಮಿಲ್ ಮಾಡು
ಕಾನ್ಸಂಟ್ರೇಟ್ ಮಾಡು ಬೈಸೆಪ್ಸ್ ಮೇಲೆ, ಕಣ್ಣು ಮುಚ್ಕೊಂಡು ಇಟ್ಕೋಬೇಕು. Come on, three two one, lift. One, yes. ಬರೀ ಬೈಸೆಪ್ಸ್ ಮೇಲೆ. ಎಸ್, ಟೂ, ಕಮಾನ್, ಆಗುತ್ತೆ. ಬೈಸೆಪ್ಸ್ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡು. Three, super. Come on, four, biceps.
ಅಣ್ಣ, ಇದು ಯಾವ workout?
Five, yes.
Next ನಾನು ಮತ್ತು ನನ್ನ ಹೆಂಡತಿ ಭಾವನ ಇಬ್ಬರು ವರ್ಕೌಟ್ ಬರ್ಬೇಕಂತ ಇದ್ದೀವಿ. ಈಗ ನಮ್ಮ ಫ್ರೆಂಡ್ ಶಶಿಯಣ್ಣ ಜಿಮ್ ತೋರಿಸ್ತೀನಿ, ಫುಲ್ಲು ಎಲ್ಲ ನೋಡ್ಕೊಂಡು ಬನ್ನಿ.
Thousand ಒಂದ್ಸತಿ ಇಲ್ಲ, ಬ್ರೂಸ್ ಲೀ ಹೇಳಿರೋದು ಈಗ ಜಿಮ್ ಕಲಿಸ್ತೀನಿ. ಅದೇ ಒಂದೇ ಮೂವ್ನ ತೌಸಂಡ್ ಸತಿ ಕಲಿತಾನೆ ನೋಡು, ಅವನಂದ್ರೆ ಭಯ ಇರುತ್ತೆ. ಯಾಕೆ ಹೇಳು? ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ನೀನು ಇದನ್ನ ಹದಿನೈದು ಕೆ ಜಿ ಎತ್ಕೊಂಡ್ಬೇಡ, ಐದು ಕೆ ಜಿನೇ ಎತ್ಕೊ. ಪೊಸಿಷನ್ ನೀಟಾಗಿ ಎತ್ಕೊಂಡ್ ಬಾ, ನೀಟಾಗಿ ಪೊಸಿಷನ್ ಎತ್ಕೊಬಾ. So practice makes man perfect ಅಷ್ಟೇ, ಬೇರೆ ಏನಿಲ್ಲ. ನಿನ್ನ ನಾನು ಏನಂತ ಕೇಳಿದೆ ಅಂದ್ರೆ, ನಿನ್ನ ನಾನು ಟ್ರೈನ್ ಮಾಡ್ತೀನಿ, ಏನಕ್ಕೆ ಟ್ರೈನ್ ಮಾಡ್ತೀನಿ, ಇದೇ ನಿನ್ ಟ್ರೈನ್. ನಾನು ಜಾಸ್ತಿ ವೆಯ್ಟ್ ಯಾರು ಪೊಸಿಷನ್ ಅಷ್ಟೇ.
ನಮ್ಮ ವಂಡರ್ಲಾ ಗೇಟ್ ಸರ್ಕಲ್ ಇರೋದು ಜಿಮ್ಮು, ಫಸ್ಟ್ ಫ್ಲೋರು, ತಿರುಮಲ ಕಾಂಪ್ಲೆಕ್ಸ್ ಅಂತ.
ಅವ್ರು ಕೇಳ್ತಾ ಇಲ್ಲ.
ಯಾರಿಗೋ ಸ್ವಲ್ಪ ಕೋಚ್ ಮಾಡ್ತಿದ್ದಾರೆ ನಮ್ಮ ಶಶಿಯಣ್ಣವ್ರೀಗ.
ಹಿಂಗ್ ಅನ್ಕೊಂಡು ನಿಧಾನ ಹೊಡಿತಾ ಬೈತಾ ಇದ್ದ. ಎಷ್ಟು ಹೊಡಿತಾ ಇದ್ದೆ? ಐವತ್ತು ಹೊಡಿತಾ ಇದ್ದೀನಿ ಅಣ್ಣ. ಎಷ್ಟು ಸೆಟ್ಟು ಅಂತಂದ್ರೆ ಐದೈದು ಕೆ ಜಿ ಐವತ್ತು ಒಂದೇ ಸತಿ ಒಂದೇ ಸತಿ ಹೊಡಿತೀನಿ.
ನಮ್ಮ ಜಿ ಈ ಜಿಮ್ಮಲ್ಲಿ ಮಾತ್ರ ಕ್ಲೀನ್ನೆಸ್ ಆಗಿರ್ಬೋದು ಎಲ್ಲ ಮಾತ್ರ ಚೆನ್ನಾಗಿ ಎಷ್ಟು ಕ್ಲೀನಾಗಿ ಇಟ್ಟವ್ರು ನೋಡಿ.
ಎಷ್ಟು ಸತಿ ಐವತ್ತು ಹೊಡಿಯೋಕೆ ನಂಗೆ ಏಳು ಐವತ್ತು ಹೊಡಿಯೋಕೆ ನಂಗೆ ಏಳು ಎಷ್ಟು ಸತಿ
ಈಗ ಬೆಳಗ್ಗೆ ಎಲ್ಲ ಜಿಮ್ ಮುಗಿಸ್ಕೊಂಡು ಹೋಗಿದ್ದಾರೆ.
ನಿಂತ್ಕೊಂಡ
ಅಬ್ಸರ್ವ್ ಮಾಡಿ, ಯಾವುದು ಎಲ್ಲಿ ಬೇಕಲ್ಲಿ ಬಿಸಾಡೋದು ಆ ಥರ ಯಾವುದೂ ಮಾಡಿಲ್ಲ. ಎಲ್ಲ ನೀಟಾಗಿ ಒಂದು ಯೂನಿಫಾರ್ಮ್ ಥರ ಇಟ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹಿಂಗೆ ಹಿಡ್ಕೊಂಡೆ, ಕೈಗಳು ಹಿಂಗೆ ಇಟ್ಕೊಂಡೆ, ಎರಡು ಕೈ ಹಿಂಗೆ ಇಟ್ಕೊಂಡೆ, ಹೊಡಿ ಆರೇ ಹೊಡಿಯೋದು. ಹತ್ತತ್ತು ಹೊಡಿತಾ ಇದ್ದನು.
ಇನ್ನೂ ಟೆರೆಸ್ ಮೇಲ್ಗಡೆ ಇದೆ, ಅದು ಹುಡುಗಿರ್ಗಂತ ಮಾಡಿದ್ದಾರೆ, ಅದು ಸಪ್ರೇಟಾಗಿ ಯಾವ್ದು ತೋರಿಸ್ತೀನಿ.
ನಾನು ಹದಿನೈದು ಅವನ ಕೈಲಿ ಹೊಡಿಸಿಸ್ದೆ. ಆಮೇಲೆ ಅವ್ನು ಬಿಟ್ಬಿಟ್ಟು ಅಣ್ಣ ಆಗಲ್ಲ ಅಣ್ಣ. ಇದು ಪೊಸಿಷನ್. ನಿಮ್ಗೆ ಹೇಳ್ದೆ ಇವಾಗ ಬೈಸೆಪ್ಸ್ ಇದೆ, ವೆಯ್ಟ್ ಇಷ್ಟಲ್ಲ,
ನೆಕ್ಸ್ಟು ನಾವು ಬಾಡಿ ಬಿಲ್ಡ್ ಮಾಡಬೇಕು, ಸ್ಟಾರ್ಟ್ ಮಾಡ್ತೀವಿ ಯಾವಾಗ ಅಂತ ಹೇಳ್ತೀನಿ ವೀಡಿಯೋ ನೆಕ್ಸ್ಟು. ನೆಕ್ಸ್ಟು ಆಲ್ಮೋಸ್ಟ್ ಇವಾಗ ಯೂಟ್ಯೂಬಲ್ಲಿ ನಮ್ಮದು ಕುಕ್ಕಿಂಗ್ ಕಂಟೆಂಟ್ ಎಲ್ಲ ಬರ್ತೈತೆ. ನೆಕ್ಸ್ಟು ಜಿಮ್ ಕಂಟೆಂಟು ಸ್ಟಾರ್ಟ್ ಆಗುತ್ತೆ.
ನಾನು ಯಾಕೆ ಒಬ್ಬನೇ ಹೊಡಿತೀನಿ ಅಂತಂದ್ರೆ ನನ್ನ ಮಸಲ್ ಮೇಲೆ ನಾನೇ ಕಾನ್ಸಂಟ್ರೇಟ್ ಮಾಡ್ತೀನಿ.
ಬಜರಂಗಿ.
ಅವ್ರು ವರ್ಕೌಟ್ ಹೇಳ್ಕೊಡಪ್ಪ ಅಂತ ಹೇಳ್ತಾರೆ. ಸೊ ನೀನು ಏನೇ ವರ್ಕೌಟ್ ಮಾಡು, ಕಾನ್ಸಂಟ್ರೇಷನ್. ನಾನು ಇಷ್ಟೆಲ್ಲ ವೆಯ್ಟ್ ಸಿಕ್ಕಲ್ಲ, ಒಂದೇ.